ಬಲು ನಿಧಿಯು ಸದಭಿಮಾನದ ಗೂಡು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ರಾಜನ್ಯರಿಪು ಪರಶುರಾಮನಮ್ಮನ ನಾಡು, ರಾಜನ್ಯರಿಪು ಪರಶುರಾಮನಮ್ಮನ ನಾಡು, ಆ ಜಲಧಿಯನೆ ಜಿಗಿದ ಹನುಮನುದಿಸಿದ ನಾಡು, ಭೋಜೆಯನ್ನೆರೆದರಸುಗಳ
For accepting to be the guest of honor and grace the occasion. I thank Rotarian and I thank Swamiji also.
Sir ನೋಡಿ.
ಕ್ಲಬ್ ಮಾಡೋದಕ್ಕಿಂತಲೂ ಅದನ್ನು ಉಳಿಸಿ ಬೆಳೆಸಿ ಮುಂದೆ ತಗೊಂಡು ಹೋಗೋದು ಇನ್ನೂ ಹೆಚ್ಚಿನ. ಯಾರು ಚಾರ್ಟರ್ ಪ್ರೆಸಿಡೆಂಟ್.
ಲಕ್ಷ್ಮಿ.
ನಿಮ್ದು ಆಫೀಸ್ ಬೇರರ್ಸ್ ಎಲ್ಲ ಫೈನಲ್ ಆಗಿದೆನಾ? ಆಗಿದೆನಾ? ಲಿಸ್ಟ್ ಇದೆ ವಿತ್ you? ಎಲ್ಲರಿಗಿದೆ. ಎಲ್ಲ ಬೀಯಿಂಗ್ the charter ಮೊದಲು ಆಫೀಸ್ ಬೇರರ್ ಕರೀರಿ, ಆಮೇಲೆ ಎಲ್ಲ ಮೆಂಬರ್ಸ್.
ನೂತನ ಕ್ಲಬ್ ಪದಗ್ರಹಣ ಹಸ್ತಾಂತರಕ್ಕೆ ನಮ್ಮ ರೋಟರಿ ಕ್ಲಬ್ ಜಿಲ್ಲೆಯ ಗವರ್ನರ್ ಆದ ಶ್ರೀ ರೋಟರಿಯನ್ ಮಾಣಿಕ್ಯ ಪವರ್ ಭಾಷಣ.
ಇರ್ತಾರೆ. ನಿಮ್ಗೆ ಏನಾದ್ರು ಸಮಸ್ಯೆ ಇದ್ರೆ, ಏನಾರ ನಿಮ್ಗೆ ಅರ್ಥ ಮಾಡ್ಕೊಂಡಿದ್ರೆ ಗಂಗಾವತಿಯಲ್ಲಿ ಸೀನಿಯರ್ಸ್ ರೋಟರಿ ಇದ್ದಾರೆ. And Rotarian from now onwards you are the Rotarian and you will be president for two tenure as a charter president. ಯಾವಾಗಲೂ ಮೀಟಿಂಗ್ ಇದ್ದಾಗ ಮೀಟಿಂಗ್ ಕಾಲ್ ಆರ್ಡರ್ ಮಾಡ್ಬೇಕಂದ್ರೆ ಬೆಲ್ ಮತ್ತೆ ಗಾಲ್ ಇರುತ್ತೆ. ಮೀಟಿಂಗ್ ಕಾಲ್ ಆರ್ಡರ್ ಮಾಡಬೇಕು. ಮೀಟಿಂಗ್ ಮುಗಿದ ಕೂಡಲೇ ಮೀಟಿಂಗ್ ಅರ್ಜೆಂಟ್ ಮಾಡಿ ಕಾಲರ್ ತೆಗೆದು I go through the certificate. It states that this certificate that the Rotary Club of Gangavati Rice Bowl, Karnataka, India has been duly organized and having agreed through its officers and members to be bound by the Constitution and bylaws of Rotary International, which agreement is evidenced by the acceptance of this certificate, is now a duly admitted members of Rotary International and is entitled to all the rights and privileges of such membership. ಈಗ ನಾವು ಹೇಗೆಲ್ಲ ರೋಟರಿಯನ್ಸ್ ಇದ್ದೀವಿ, ಅದೇ ಪ್ರಕಾರ ನೀವು ರೋಟರಿ ಇಂಟರ್ನ್ಯಾಷನಲ್ ಮೆಂಬರ್ಸ್ ಇದ್ದೀರಿ. ನಿಮ್ಮದೇ ಆದಂತಹ ಒಂದು ಕ್ಲಬ್ ಇದೆ. In witness whereof this signature of its officers being duly authorized are subscribed here to this twenty-seventh day of May twenty-four. Admission to membership in Rotary International recommended by my district governor as well as my international president. And herewith I hand it over to the charter president and I welcome her and her team into the Rotary family. Please welcome and congratulations. And to charter this club, my friend Ashwin and my senior, because we have very different bonding. When I was the president, he was the assistant governor to my governor, my club governor Nabil Irani. From that onward, on the day one, he, when he came for my instruction, he promised that one club I will give for you. Uh, thank you, Ishwar. Thank you, Ashwin, and sponsor.
ವರ್ಷದಿಂದ ನಾನು ಕೂಡ ಜಾಯಿನ್ ಆಗಿದ್ದೇನೆ. ಎಲ್ಲರೂ ಕೇಳ್ತಿದ್ರು, ಇಲ್ಲಿ ಹೋಗ್ಲಿ ಬಿಡ್ರಿ, ಭಾಳ ಕೆಲಸ ಇರ್ತದೆ, ಏನಾಗೋದಿಲ್ಲ ಅಂತ. ಆದ್ರೆ ಜಾಯಿನ್ ಆದ್ಮೇಲೆ ಒಂದು ಶುವರ್ ಹೇಳ್ಬೇಕು ಅಂದ್ರೆ ಒಂದು ನೂರ ಇಪ್ಪತ್ತು ಹೊಸ ಫ್ರೆಂಡ್ಸ್ ನನಗೆ ಸಿಕ್ಕಿದ್ರು.
One hundred and twenty new friends. ಎಲ್ಲರೂ ಸುಮಾರಾಗಿ ನನಗೆ ಪರಿಚಯ ಆಗಿದ್ದಾರೆ. ಕೆಲವೊಂದ್ಸಲ ವಯಸ್ಸಿನಿಂದ ಹೆಸರು ಕನ್ಫ್ಯೂಷನ್ ಆಗ್ಬೋದು, ಆದರೆ ಹೆಚ್ಚು ಕಡಿಮೆ ಆಗ್ಬೋದು. ಆದರೆ ಅಷ್ಟು ಜನ ನಮಗೆ ರೋಟರಿಯಲ್ಲಿ ಬಂದಿದ್ರಿಂದ ಒಂದು ನೂರ ಇಪ್ಪತ್ತು ಜನ ಹೊಸ ಫ್ರೆಂಡ್ಸ್ ಆದ್ರು. ಅಷ್ಟೇ ಅಲ್ಲ, ಅಶ್ವಿನ್ ಅವರು ಕನ್ವಿನ್ಸ್ ಮಾಡಿ ಹಂಪಿ ಪರ್ಲ್ಸ್ ಫಾರ್ಮ್ ಮಾಡಿದ್ರು. Charter president Missus Kamala Gumasta. So ನೂರ ಇಪ್ಪತ್ತು ನೂರ ಎಪ್ಪತ್ತಾಯಿತು. ತಮ್ಗೆಲ್ರಿಗೂ ಗೊತ್ತಿದೆ, ಬಹಳಷ್ಟು ಒಂದು ಅಧಿಕಾರ ಸಲುವಾಗಿ ಅಂದ್ರೆ ಲೈಕಿಂಗ್ ಡಿಸ್ಲೈಕಿಂಗ್. ಆದರೆ ಎಲ್ಲದಕ್ಕಿಂತಲೂ ಮಹತ್ವದ್ದು ಪರ್ಪಸ್. ಅಂದ್ರೆ ಎಲ್ಲರೂ ನಾವು ಒಟ್ಟಿಗೆ ಬಂದು ಕ್ಲಬ್ ಮಾಡಿ ನಾವು ಮಾಡಬೇಕಾಗಿದ್ದಂದ್ರೆ ಒಬ್ಬರಿಗೊಬ್ಬರು ಯಾವ ರೀತಿ ಲೈಕ್ ಮಾಡೋದು. ಹೊಸ ಕ್ಲಬ್ಬಿನ ರೈಸ್ ಬೌಲ್ ಕ್ಲಬ್ಬಿನವರು ಪ್ರತಿಯೊಬ್ಬ ಮೆಂಬರ್ ನಲವತ್ತೈದು ಹೆಣ್ಮಕ್ಳಿಗೆ ಲೈಕ್ ಮಾಡಬೇಕು. There is the beauty. ಇವತ್ತು ನಾವು ಮಾತಾಡ್ತೇವೆ, ಬಹಳಷ್ಟು ಇರುತ್ತೆ, ಏನೋ ಇರುತ್ತೆ, ಅದು ಇದು ಇರುತ್ತೆ. ಈ ಒಂದು ಪ್ಲಾಟ್ಫಾರ್ಮ್ ಮೇಲೆ ರೋಟರಿ ಕ್ಲಬ್ನಲ್ಲಿ ಕಾಸ್ಟ್ ಕ್ರೀಡ್ ಏನೂ ಇಲ್ಲ. We are all one. We are Indians, we are Rotarians. If ಇದನ್ನ ನಾವು ಬೆಳೆಸ್ಕೊಂಡು ಹೋದ್ರೆ
ಪರಿಚಯ ಮಾಡಿಸಿರೋದು ನಮ್ಮ ಹಂಪಿ ಸರ್ವಜ್ಞ ಪೀಠದ ಮಧುಮಾಯಾನಂದ ಸ್ವಾಮೀಜಿಯವರು, ಈಶ್ವರ್ ಸರ್ ಅವರ ಆತ್ಮೀಯರು. ಈಶ್ವರ್ ಸರ್ ಕಡೆಯಿಂದ ನಮಗೆ ಈ ಕ್ಲಬ್ ಅನ್ನು ಯಾವ ತರ ಏನು ಅಂತ ನಾವೆಲ್ಲ ತಿಳ್ಕೊಂಡ್ವಿ. ಆಮೇಲೆ ಕ್ಲಬ್ ಅನ್ನು ಪ್ರಾರಂಭಿಸಲು ನಮಗೆ ಒಪ್ಪಿಗೆ ಆಯಿತು. ಹಾಗಾಗಿ ಈ ಕ್ಲಬ್ ಅನ್ನು ಮಾಡಬೇಕಂತ ನಿರ್ಧಾರ ಮಾಡ್ತಾ ಇದ್ದೀವಿ. ಮೇನ್ ನಮ್ಮ Hampi pearl club Leela madam ಅವರು ನಮಗೆ ಸ್ಪಾನ್ಸರ್ ಮಾಡಿದ್ದಾರೆ. ಬಟ್ ಇದೇ ರೀತಿ ಎಲ್ಲರೂ ಸಹಕರಿಸ್ಬೇಕಂತ, ಏನಾದರೂ ನಾನು ಮಾತಾಡೋದ್ರಲ್ಲಿ ಸ್ವಲ್ಪ ಹೆಚ್ಚು ತಪ್ಪುಗಳಿದ್ದರೆ ಕ್ಷಮಿಸಿ. ಫಸ್ಟ್ ಟೈಮ್ ನಾನು ಮಾತಾಡ್ತಿರೋದು, ನನಗೆ ಸ್ವಲ್ಪ ಆಗ್ತಾ ಇಲ್ಲ, ಸಾರಿ ಕೇಳ್ತಾ ಇದ್ದೀನಿ ನಿಮ್ಮಲ್ಲಿ ಎಲ್ಲರಲ್ಲಿ.
ಓಕೆ, ಅದು ಮಾತ್ರ.
ಆಶ್ಚರ್ಯ ಆಗುತ್ತೆ ಅದೆಲ್ಲ, ನಾನು ಇದು ವರ್ಣನೆ ಮಾಡೋಕ್ಕಾಗಲ್ಲ, ಟೈಮ್ ಇಲ್ಲ. ಹಾಗೆ ನೀವು ಯಾಕೆ ಹೋಗ್ಬಾರ್ದು ಸ್ವಾಮೀಜಿ, ನಿಮ್ಗೇನು ಒಂದು ರೂಪಾಯಿ ಖರ್ಚಿಲ್ಲ, ಬರೀ ವೀಸಾ ಬೇಕಾದ್ರೆ ನಾನು ಮಾಡಿಸ್ಕೊಂಡು ಕೊಡ್ತೀನಿ, ಪಾಸ್ಪೋರ್ಟ್ ನಾ ಮಾಡ್ತೀನಿ, ನೀವು ಹೋಗಿ ಬನ್ನಿ ಅಂತ. ಆಯ್ತು ರೀ ಅಂದರು. ಮತ್ತೆ ಕ್ಲಬ್ ಲೆವೆಲಲ್ಲಿ ಇಂಟರ್ವ್ಯೂ ಆಯಿತು, ಅದರಲ್ಲಿ ಸೆಲೆಕ್ಟ್ ಆದರು. ಅದಾಗಿಂದ ಡಿಸ್ಟ್ರಿಕ್ಟ್ ಲೆವೆಲ್ಗೆ ಹೋಗ್ತೀವಿ, ಎಲ್ಲ ಕ್ಲಬ್ಗಳು ಕಳಿಸಿರ್ತಾರೆ. ಅಲ್ಲಿ ಸುತ್ತ ಅವ್ರು ಸೆಲೆಕ್ಟ್ ಆದರು. ಸೆಲೆಕ್ಟ್ ಆಗಿಂದ ಬೆಲ್ಜಿಯಂಗೆ ಕಳಿಸಿದ್ವಿ, ಮೂರು ತಿಂಗಳ ಹೋಗಿದ್ರು, ಎಲ್ಲ ನೋಡ್ಕೊಂಡು ಬಂದರು. ಅದಾದ ನಂತರ ಮತ್ತೆ ಟೂ ತೌಸಂಡ್ ಫೋರ್ಟೀನಲ್ಲಿ ನಾನು ಅವ್ರಿಗೆ ಸ್ಪಾನ್ಸರ್ ಮಾಡ್ತೀವಿ ಬನ್ನಿ ಸ್ವಾಮೀಜಿ ಅಂತ ಕರ್ಕೊಂಡೋಗಿ ರೋಟರಿ ಇಂಟರ್ನ್ಯಾಷನಲ್ ಕನ್ವೆನ್ಷನ್ ಮಾಂಟ್ರಿಯಲಲ್ಲಿ ಇತ್ತಾಗ, ಅಲ್ಲಿ ಸಾರಿ ಮಾಂಟ್ರಿಯಲ್ ಅಲ್ಲ, ಬರ್ಮಿಂಗ್ಹ್ಯಾಮ್ ಟೂ ತೌಸಂಡ್ ನೈನಲ್ಲಿ ಅಲ್ಲಿ ಕರ್ಕೊಂಡೋಗಿ ಅಲ್ಲಿಂದ ಸ್ವಿಟ್ಜರ್ಲ್ಯಾಂಡು, ಪ್ಯಾರಿಸ್ಸು, ಫ್ರಾನ್ಸು, ಜರ್ಮನಿ ಎಲ್ಲ ಸುತ್ತಾಕ್ಸಿದೆ. ಹಾಕ್ಸ್ಬಿಟ್ಟು ಬರ್ಬೇಕಾದ್ರೆ ನಮ್ಮ ಫ್ಲೈಟ್ ಮಿಸ್ ಆಗೋಯ್ತು ಲಂಡನ್ನಲ್ಲಿ. ಎಂಟು ದಿನ ಆದ ತನಕ ನಮ್ಮ ಫ್ಲೈಟ್ ಇರಲಿಲ್ಲ. ಏನು ಮಾಡೋದು, ಸ್ವಾಮೀಜಿಗೆ ಜ್ವರ ಬಂದು ಎಲ್ಲ ಬ್ಯಾಗ್ಗಳು ಹಾಕ್ಬಿಟ್ಟು ಸ್ವಾಮೀಜಿ ನಿಮಗೆ ನಾಳೆ ಬಂದು ಕಾಣ್ತೀನಿ, ಅಲ್ಲಿ ಹೋಗಿ ರೆಸ್ಟ್ ತಗೊಳ್ಳಿ ಅಂತ ಹಾಕ್ಬಿಟ್ಟು ನಾನು ಹೋಗಿ ಲಂಡನಿಗೆ ಕೇಳಿದೆ. ಆ London one thousand five hundred dollars ಅಂದ. ಲೀಸ್ಟ್ ಯಾವುದಿದೆ ಅಂದರೆ ತ್ರೀ ಹಂಡ್ರೆಡ್ ಡಾಲರ್ಸು ಸ್ಪೇನ್ ಅಂದ. ಓಕೆ ಗಿವ್ ಮಿ ಟಿಕೆಟ್ ಅಂತ ಟಿಕೆಟ್ ತೊಗೊಂಬಂದು ಸ್ವಾಮೀಜಿ ನಿಮ್ಗೆ ನಾಳೆ ನಾಟಕ ಕಾಣ್ತೀನಿ, ನಮ್ಮ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಎಲ್ಲ ಲಾಕ್ ಮಾಡಿ ಅಲ್ಲಿ ಅವ್ರು ಮಲ್ತಾರಲ್ಲ ಚೈನ್ ಹಾಕ್ಬಿಟ್ಟು ಹೋಗ್ಬರ್ತೀನಿ ಸ್ವಾಮೀಜಿ, ಟೇಕ್ ಕೇರ್ ಅಂತಂದು ಹೇಳ್ಬಿಟ್ಟು ಸ್ಪೇನ್ಗೆ ಹೋಗ್ಬಿಟ್ಟೆ. ಸ್ಪೇನ್ಗೆ ಹೋಗಿ ಅಲ್ಲೆಲ್ಲ ನೋಡಿಕೊಂಡು ಬರುವ ಭಾಷೆ ಇದು ನೋಡಿ ಫ್ಲೈಟು ಬರಬೇಕು ಒಂದೇಟಿಗೆ ಮೂವತ್ತು ಸಾವಿರ ಕಿಲೋ ಫೀಟು ಡೌನ್ ಬಿಟ್ಬಿಡ್ತು. ಅದು ವೇಟ್ ಎಲ್ಲರೂ ಚೀರ್ಬಿಟ್ರು ಫ್ಲೈಟ್ನಲ್ಲಿ. ನನಗೆ ಖುಷಿ ಆಯಿತು, ಯಾಕೆಂದರೆ ನನಗೆ ಒಂದು ಆಸೆ ಇದೆ, ಫ್ಲೈಟ್ನ ಹೋಗ್ತಿರ್ಬೇಕು, ಫ್ಲೈಟ್ ಕ್ರ್ಯಾಶ್ ಆಗಬೇಕು, ನಾನು ಪ್ಯಾರಾಚೂಟ್ ತೊಗೊಂಡು ಅಲ್ಲಿಂದ ಎಗರಿ ಸೀದಾ ಕಾಡಿನಲ್ಲಿ ಬೀಳ್ಬೇಕು. ನಾನು ಕಾಡಿನಲ್ಲಿದ್ದು.
ಈವನ್ ಅಬ್ರಾಡ್ ಅವರ ಆಟಿಟ್ಯೂಡ್ ಹೆಂಗಿರುತ್ತೆ, ಅವರ ನೇಚರ್ ಹೆಂಗಿರುತ್ತೆ ಅನ್ನೋದನ್ನ ನಾನು ಕಣ್ಣಿಂದ ನೋಡಿದೆ. ಅದರಲ್ಲಿ ಕೆಲವು ಅಂಶಗಳನ್ನ ನಾನು ಜನರಲ್ ಆಗಿ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಇವರು ಮಾಣಿಕ್ ಪವಾರ್ ಅವರು ಈಗ ಆಲ್ರೆಡಿ ಯಾಕೆ ಇದೆಲ್ಲ ನಾವು ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರದ್ದಾದಂಥ ಅನಿಸಿಕೆಗಳನ್ನ, ಅನುಭವಗಳನ್ನ ಹಂಚ್ಕೊಂಡಿದ್ದಾರೆ. ನಾನು ನನ್ನ ಅನಿಸಿಕೆಗಳ, ಅನುಭವಗಳನ್ನ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಜನರಲಿ ರೋಟರಿ ಫ್ಯಾಮಿಲಿನಲ್ಲಿ ವೃತ್ತಿ ಬೇರೆ ಬೇರೆ ಇದ್ರೂ ಕೂಡ ಅವರಲ್ಲಿ ಒಂದು ಕಾಮನ್ ಫ್ಯಾಕ್ಟರ್ ಇರುತ್ತೆ. ಅವರ ಪ್ರವೃತ್ತಿ ಎಲ್ಲ ಸಮಾನವಾದಂಥ ಮನಸ್ಸು, ಒಂದು ರೈಟ್ ಆಟಿಟ್ಯೂಡ್ ಇರುವಂಥ ಜನಗಳು, ಅಥವಾ ಸುಮ್ಮನೆ ಫಾಲ್ಸ್ ಪ್ರೆಸ್ಟೀಜು, ತುಂಬಾ ದುಡ್ಡು ಮಾಡುವಂಥದ್ದು, ಬರೀ ದುಡ್ಡಿನ ಹಿಂದೆ ಹೋಗುವಂಥದ್ದು, ಅದಲ್ದೇನೆ ಅದಿಲ್ದೇನೆ ಕೇವಲವಾಗಿ ಕೆಲವೊಂದು ಸರ್ವಿಸ್ ಆಕ್ಟಿವಿಟೀಸ್ ಮಾಡೋದು, ಮತ್ತೆ ಶೇರಿಂಗ್ ಅಂಡ್ ಕೇರಿಂಗ್, ತನ್ನ ಫೆಲೋ ಬೀಯಿಂಗ್ಸ್ ಜೊತೆಗೆ, ಸಮಾಜದ ಇತರ ಬಾಂಧವರೊಂದಿಗೆ, ಸಮಾಜದ ಇತರ ವ್ಯಕ್ತಿಗಳೊಂದಿಗೆ ತಮ್ಮಲ್ಲಿರೋದನ್ನು ಹಂಚ್ಕೊಳ್ಳೋದು ಅಥವಾ ಅವ್ರ ಬಗ್ಗೆ ಕೇರ್ ಮಾಡೋದು, ಇಂಥ ಒಂದು ನೇಚರು. ಮತ್ತೆ ಆ ಒಂದು ಫಾಲ್ಸ್ ಪ್ರೆಸ್ಟೀಜನ್ನು ಇಟ್ಕೊಂಡು ಬಹಳಷ್ಟು ಕ್ಲಬ್ಗಳು ನಡೀತವೆ. ಅವ್ರ ಹೆಸರು ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಬಟ್ ರೋಟರಿ ಕ್ಲಬ್ನಲ್ಲಿ, ರೋಟರಿ ಪ್ರಿಮೈಸಸ್ನಲ್ಲಿ ಬರೀ ಇಂಡಿಯಾದಲ್ಲ, ನಾನು ಬೇರೆ ಕಡೆನೂ ಹೋದಾಗ ಪ್ರತಿ ಸಾರಿ ನಾನು ನೋಡಿದ್ದೇನಪ್ಪ ಅಂತಂತಂದ್ರೆ ಆ ಫಾಲ್ಸ್ ಪ್ರೆಸ್ಟೀಜ್ ಅನ್ನ ಪರ್ಸ್ಯೂ ಮಾಡುವಂತ ನೇಚರ್ ರೋಟೇರಿಯನ್ಸ್ ನಲ್ಲಿ ಇರೋದಿಲ್ಲ. ಅವರು ಆದಷ್ಟು ಕೂಡ they try to remain natural and humanistic humanistic ಆಗಿ ಸರ್ವಿಸಸ್ ಅನ್ನ ಮಾಡ್ತಾರೆ. ಅಷ್ಟೇ ಅಲ್ಲ, ಇದಕ್ಕಿಂತ ಹೆಚ್ಚಿಂದು ನೀವು ನಿಮ್ಮ ಬಂಧು ಬಾಂಧವ್ರ ಮನೆಗಳಿಗೆ ಹೋದ್ರು ಕೂಡ ಅವರು ನಿಮ್ಮನ್ನ ಬೆಡ್ರೂಮ್ ನಲ್ಲಿ ಮಲಗಿಸ್ಬೇಕಾ ಬೇಡವಾ, ಅವ್ರನ್ನ ಹೊರಗಡೆಗೆ ಬೇರೆ ಕಡೆ ಅರೇಂಜ್ ಮಾಡ್ಬೇಕಾ, ಅಥವಾ ಇನ್ನೇನಾದ್ರೂ ಅವ್ರಿಗೆ ಎಷ್ಟು ಮಟ್ಟಿಗೆ ನಾವು ಹಾಸ್ಪಿಟಾಲಿಟಿ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಎಷ್ಟೋ ಸರಿ ಡೈಲಾಮ್ಗಳು ಬಂದ್ಬಿಡುತ್ತೆ. ಕಾರಣ ಏನಂತಂದ್ರೆ ಅವರಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳು, ಅವರು ಬಾಮ ಇರ್ಬೋದು, ಅಳಿಯ ಇರ್ಬೋದು, ಮಾವ ಇರ್ಬೋದು, ಅಜ್ಜ ಇರ್ಬೋದು, ಅಜ್ಜಿ ಇರ್ಬೋದು. ಆದ್ರೆ ನಾನು ರೋಟರಿ ಫ್ಯಾಮಿಲೀಸ್ ಇವನ್ ಅಬ್ರಾಡ್ ಕಂಟ್ರೀಸ್ ನಲ್ಲೂ ನೋಡಿದೆ, they don't have this differentiation or hesitation. ಅವರು ತನ್ನ ಫೆಲೋ ರೋಟೇರಿಯನ್ಸ್ ಎಲ್ಲಾದ್ರೂ ಸಿಕ್ಕಾಗ ಅವ್ರನ್ನ ಮನೆಗೆ ಕರ್ಕೊಂಡೋಗಿ ಮನೆಯಲ್ಲೇ ಇರಿಸ್ಕೊಂಡು ಅವರಿಗೆ ಆತಿಥ್ಯ ಕೊಡುವಂತ ಒಳ್ಳೆ ಒಂದು ವಿಶಾಲವಾದಂತ ಆಟಿಟ್ಯೂಡ್ ಅನ್ನ ಅವರು ಹೊಂದಿರ್ತಾರೆ. ನಾನು I enjoyed it fullest during my visit to European countries as a G S T member. Almost ನಾವು ಮೂವತ್ ಒಂಬತ್ತು ದಿವಸ ಇದ್ದಾಗ ಬಹಳಷ್ಟು ದಿವಸಗಳಲ್ಲಿ ನಾನು ರೋಟರಿ ಫ್ಯಾಮಿಲೀಸ್ಗಳಲ್ಲಿ ಉಳ್ಕೊಂಡಿದ್ದೆ. ಅವ್ರ ಮನೆಯಲ್ಲಿ ಎಲ್ಲೂ ಕೂಡ ನಾನು ಯಾವುದೇ ರಿಸ್ಟ್ರಿಕ್ಷನ್ ಆಗ್ಲಿ, ನಮ್ಮನ್ನ ಸ್ಟ್ರೇಂಜರ್ ಅಂತ ಟ್ರೀಟ್ ಮಾಡೋದಾಗ್ಲಿ ಮಾಡ್ಲಿಲ್ಲ. ನಾವು ಗೆಸ್ಟ್ ಅನ್ನೋದು ಕೂಡ ಮರ್ತ್ಬಿಟ್ಟು ಆಸ್ if family member ತರನೇ ಅವರು ನಮ್ಮನ್ನ ಟ್ರೀಟ್ ಮಾಡಿದ್ದಾರೆ. ಈ ರೀತಿಯಾದಂತ ಒಂದು ಮೆಚ್ಯೂರ್ಡ್ ಸೊಸೈಟಿ ನೀವಿಲ್ಲಿ ನೋಡ್ಬೋದು. ನಾವು ನೀವೆಲ್ಲರೂ ಯಾವುದೇ ಬ್ಯಾಕ್ ಗ್ರೌಂಡ್ ಇಂದ ಬಂದಿರ್ಬೋದು ಸಮಾಜದಲ್ಲಿ, ಬಟ್ ಪ್ರತಿಯೊಬ್ಬರಿಗೂ ಸೋಷಿಯಲೈಸೇಷನ್ ಬೇಕು. ಪ್ರತಿಯೊಬ್ಬರಿಗೂ ಕೂಡ other than their family circle ಹೊರಗಡೆ ಸಮಾಜದಲ್ಲಿ ಒಂದು ರೈಟ್ ಕೈಂಡ್ ಆಫ್ ಅಸೋಸಿಯೇಷನ್ ಇರಬೇಕು. ಇವತ್ತು ಬಹಳಷ್ಟು ಟೌನ್ಗಳಲ್ಲಿ, ಸಿಟಿಗಳಲ್ಲಿ ನಾವು ನೋಡ್ತಾ ಇರೋದೇನಪ್ಪ ಅಂದ್ರೆ it is very rare to find right kind of association. ಒಂದು ಗುಂಪಾಗ್ಲಿ, ಸಂಘ ಸಂಘಟನೆ ಆಗ್ಲಿ, ಸಂಘ ಆಗ್ಲಿ, ಸರಿಯಾದಂತ ಆಲೋಚನೆಗಳಿರುವಂತ ಜನಗಳನ್ನ ನೋಡೋದು ಅಥವಾ ಸಿಗೋದು ಬಹಳ ಕಷ್ಟ ಆಗಿದೆ. ಎಲ್ಲರೂ ಕೂಡ ಯಾವುದೋ ಮೋಜು ಮಸ್ತಿಗೋಸ್ಕರನೋ ಇಲ್ಲ ಯಾವುದೋ ಒಂದು ಪ್ರೆಸ್ಟೀಜ್ ಕಾನ್ಶಿಯಸ್ ಆಗಿ ಯಾವುದೋ ಪಬ್ಲಿಕ್ ಕ್ಲಬ್ಬಿಗೆ ಮೆಂಬರ್ ಆಗೋದು, ಅಲ್ಲಿ ಹೋಗಿ ಮತ್ತೆ ಅವ್ರು ಇದನ್ನ ಎಕ್ಸಿಬಿಟ್ ಮಾಡೋದು, ರಿಚ್ನೆಸ್ ಅನ್ನ ಎಕ್ಸಿಬಿಟ್ ಮಾಡೋದು, ಅಥವಾ ಅವ್ರದೇ ಆದಂತ ಈಗೋನ ಎಕ್ಸಿಬಿಟ್ ಮಾಡೋದು, ಇಂಥದನ್ನ ನಾನು ಸಾಕಷ್ಟು ನೋಡಿ ಬೇಸತ್ತಿದ್ದೀನಿ. ಆದ್ರೆ ನಮ್ಮ ರೋಟರಿ ಸರ್ಕಲ್ ಅಲ್ಲಿ we cannot see such things. Whereas ನಿಮಗೂ ಅಷ್ಟೇನೆ ಆ ಸೋಷಿಯಲೈಸೇಷನ್ಗೆ this is the right association ಅಥವಾ right kind of club where you can happily believe anybody here. ಇದು ಒಂದು ದೊಡ್ಡ ಕಷ್ಟ ಇವತ್ತು. ನಾವು ಹೊರಗಿನ ಸಮಾಜದಲ್ಲಿ ಹೋದ್ರೆ ಸುಮ್ಮನೆ ಯಾರನ್ನೂ ನಂಬಕ್ ಆಗ್ತಾ ಇಲ್ಲ. Whereas in Rotary there is particular guarantee. ಅಲ್ಲಿ ನಿಮ್ಗೆ ಯಾರು ಮೋಸ ಮಾಡೋದಿಲ್ಲ, ಅಥವಾ ನೀವು ಅಟ್ಲೀಸ್ಟ್ ಅವರು ನಮ್ಮ ಒಬ್ಬ ಬಂಧು ಬಾಂಧವರು ಅನ್ನೋ ಮಟ್ಟಿಗೆ ಅವ್ರನ್ನ ವಿಶ್ವಾಸ ಮಾಡಿಕೊಂಡು ವ್ಯವಹಾರ ಮಾಡ್ಬೋದು. ಅದರ್ ದನ್ this commercial ಕೂಡ ನಾನು ನೋಡಿದ್ದೀನಿ. ಒಂದು ರೋಟರಿ ಸರ್ಕಲ್ ಅಲ್ಲಿ ಫ್ರೆಂಡ್ಸ್ ಒಬ್ರು ಇನ್ನೊಬ್ರಿಗೆ ಹೆಲ್ಪ್ ಮಾಡೋದು ಬಿಸ್ನೆಸ್ ಲೈನ್ ನಲ್ಲಿ, ಅಥವಾ ಇನ್ನು ಬೇರೆ ರೀತಿಯಲ್ಲಿ ಕೋಆರ್ಡಿನೇಷನ್ ಕೋಆಪರೇಷನ್ ಮಾಡಿಕೊಂಡು they grow collectively and this collective growth is promoted by Rotary. ಇಷ್ಟೆಲ್ಲ ಆದ್ಮೇಲೆ ನಮ್ಮ ಗಂಗಾವತಿ ರೋಟರಿ ಕ್ಲಬ್ ಅಥವಾ ಈ ಇನ್ನರ್ ವೀಲ್ ಕ್ಲಬ್ನ ಮಾಡೋದಕ್ಕೆ ಯಾಕೆ ನಾನು ಕಾರಣ ಅದೇ, ನಾನು ಯಾಕೆ ಪ್ರಚೋದನೆ ಕೊಟ್ಟೆ ಅಂದ್ರೆ, ಅದರಲ್ಲಿ ನಂದೇನು ಸ್ವಾರ್ಥ ಏನಿದೆ ಅಂದ್ರೆ, ನನ್ನ ಆಶ್ರಮ ಮೇನ್ ಆಶ್ರಮ ಇರೋದು ಇಲ್ಲೇ ಋಷಿಮುಖ ಪರ್ವತ, ಅಂಜನಾದ್ರಿ ಪರ್ವತದ ಪಕ್ಕದಲ್ಲಿ. ಅದು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, because ನಾವು ಹೊಸದಾಗಿ ಪ್ರಾರಂಭ ಮಾಡಿ ಇನ್ನೂ ಕೂಡ ನಾವು ಎಸ್ಟಾಬ್ಲಿಷ್ ಮಾಡೋದ್ರಲ್ಲೇ ಇದ್ದೀವಿ. ಅಥವಾ ನಾನು ಈ ಕಡೆ ಗಂಗಾವತಿ ಟೌನ್ ನಲ್ಲಿ ಹೆಚ್ಚು ಬಂದು ಏನು ಮಾಡೋದಿಲ್ಲ. ನಾನು ಇರೋದು ಹೆಚ್ಚಾಗಿ ಹೆಚ್ಚು ಹೊಸಪೇಟೆ ಅಥವಾ ಮುನ್ರಾಬಾದ್ನಲ್ಲೇ ನಾನು ಇರೋದು, ಮುನಿರಾಬಾದ್ ಟೌನ್ ಇದು ಡ್ಯಾಮ್ನಲ್ಲಿ. ಅಲ್ಲಿಂದ ಹೊಸಪೇಟೆ ಮತ್ತೆ ಬೇರೆ ಬೇರೆ ಕಡೆನಲ್ಲಿ ನಾವು ಓಡಾಡ್ಕೊಂತ ಇದೇ ನಮ್ಮ ಆಕ್ಟಿವಿಟೀಸ್ ಮಾಡ್ಕೊಂತ ಇರ್ತೀನಿ. ಆದ್ರೆ ಗಂಗಾವತಿ ನಾನೇನು ಹೊಸಬ ಅಲ್ಲ, ತುಂಬಾ ಪರಿಚಿತನೇ. ಆದ್ರೆ ನಾನು ಆ ಸುಖ ನಿಮ್ಗೆ ಸತ್ತ ಮೇಲೂ ಕೂಡ ಮತ್ತೆ ಜೊತೆನಲ್ಲಿ ಬರ್ತದೆ. ಅದನ್ನೇ ಸರ್ವಜ್ಞ ಇನ್ನೊಂದು ವಚನದಲ್ಲಿ ಏನಂತ ಹೇಳ್ತಾರೆ ಅಂದ್ರೆ, ಒಟ್ಟು ಆ, ನಾವೇನು ದಾನ ಮಾಡಿರ್ತೀವಿ ಅದನ್ನ ಸುಮ್ಮನೆ ಕೊಟ್ಬಿಟ್ವಿ, ಅದರಿಂದ ನಮ್ಗೇನು ಲಾಭ ಆಗ್ಲಿಲ್ಲ ಅಂತ ಅನ್ನೋ ಒಂದು ಮಾತು ಬಹಳಷ್ಟು ಜನ ಫೀಲ್ ಆಗ್ತಾರೆ. ಆದ್ರೆ ಅದು ಹಾಗಲ್ಲ, ಪರಂತು ಅದೇ ನಮ್ಗೆ ನಿಜವಾದಂತ ಬುದ್ಧಿ ಅಂತ ಹೇಳ್ತಾರೆ. ಯಾವ ರೀತಿ ಕೊಟ್ಟು ಕೆಟ್ಟ ಅಂತ ಹೇಳ್ಬೇಡ, ಅದು ನಿನಗೆ ಮುಂದಕ್ಕೆ.